Hello, welcome to KPSC Study Corner. Friends, ಇವತ್ತಿನ ಈ ತರಗತಿಗೆ ತಮಗೆಲ್ರಿಗೂ ಕೂಡ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಏನ್ ಮಾಡೋಣ ಅಂತ ಅಂದ್ರೆ, ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ PDO ತರಗತಿಗೆ ಸಂಬಂಧಪಟ್ಟಂತೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೋತ್ತರಗಳ ಸರಣಿಯನ್ನ ನಾನು ಇನ್ ಮುಂದೆ ತರ್ತಾ ಹೋಗ್ತೇನೆ. ನಮ್ಮ KPSC study corner ಈ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕಾಮೆಂಟ್ ಅಲ್ಲಿ ತಿಳಿಸುವಂತ ಪ್ರಯತ್ನವನ್ನ ಮಾಡಿ. ಮೊದಲನೇ ಪ್ರಶ್ನೆ ಬಂದು ಏನಿದೆ ನೋಡಿ, ಇವಾಗ ನಾನು ಹೇಳ್ತಿರ್ತಕ್ಕಂತಹ ಕಂಪ್ಲೀಟ್ ಆಗಿ ವಿಡಿಯೋ PDO ಹಾಗೆ VAO ಯಾರು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಈ ಒಂದು ಪರೀಕ್ಷಾ ತಯಾರಿಗಳಿಗೆ ಬಹಳ ಅನುಕೂಲಕರವಾದಂತ ವಿಡಿಯೋ. ಓಕೆ, ಕೊನೆ ತನಕ ವಿಡಿಯೋ ನೋಡಿ. ನಿಮಗೆ ಈ ತರ ಕ್ವಶನ್ ಅಂಡ್ ಆನ್ಸರ್ಸ್ ಗಳ ಸರಣಿ ಬೇಕು ಅನ್ನೋದಾದ್ರೆ ಎಲ್ಲರೂ ಕೂಡ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗಿ. ನೋಡಿ, ಮೊದಲನೇ ಪ್ರಶ್ನೆ ಏನಿದೆ ಅಂದ್ರೆ, ತೃತೀಯ ವಿಭಕ್ತಿಯ ಕಾರಕಾರ್ಥವಿದು ಅಂತ ಇದೆ. ಇಲ್ಲಿ ಕರಣಾರ್ಥ, ಕರ್ಮಾರ್ಥ, ಹಾಗೆ ಸಂಪ್ರದಾನ, ಕರ್ತಾರ್ಥ ಅಂತ ಇದೆ. ಸೊ ಏನು ನಿಮ್ಮ ಉತ್ತರ ಇಲ್ಲಿ ಅಂತ ಅಂದಾಗ ಬಹಳಷ್ಟು ಜನ ಕರೆಕ್ಟ್ ಆದ ಉತ್ತರವನ್ನ ಕೊಡೋ ಪ್ರಯತ್ನದಲ್ಲಿ ಇದ್ದೀರಾ. ಕೆಲವೊಬ್ರು ಕರಣಾರ್ಥ ಅಂತ ಅನ್ಕೊಳ್ತೀರಾ, ಇನ್ನ ಕೆಲವೊಬ್ರು ಕರ್ಮಾರ್ಥ ಅಂತ ಅನ್ಕೊಳ್ತೀರಾ, ಹಾಗೆ ಇನ್ನ ಕೆಲವೊಬ್ರು ಸಂಪ್ರದಾನ, ಕರ್ತಾರ್ಥ ಅಂತಾನೂ ಕೂಡ ನೀವು ಅನ್ಕೊಳ್ತಾ ಇದ್ದೀರಾ. ಸೊ ಇಲ್ಲಿ ನೀವೇನು ಕರಣಾರ್ಥ ಅಂತೇಳಿ ಉತ್ತರವನ್ನ ನೀವು ಗೆಸ್ ಮಾಡಿದ್ರೆ ಇದು ಸರಿಯಾದಂತ ಉತ್ತರ. ಈ ತೃತೀಯ ಅಂತಕ್ಕಂತ ಒಂದು ಪ್ರತ್ಯಯ ಯಾವ್ದು ಬರುತ್ತೆ? ಇಂದ ಪ್ರತ್ಯಯ ಬರುತ್ತೆ. ಫಾರ್ ಎಕ್ಸಾಂಪಲ್ ರಮೇಶನಿಂದ, ರವಿಯಿಂದ, ಸೊ ಈ ತರ ನಾವು ಯೂಸ್ ಅನ್ನ ಮಾಡ್ತೇವೆ. ಹಾಗೆ ಚತುರ್ಥಿ ಅಂತ ಅಂದಾಗ ಸಂಪ್ರದಾನ ಒಂದು ಪ್ರತ್ಯಯ ಸೇರ್ಕೊಳ್ಳುತ್ತೆ. ಸಂಪ್ರದಾನ ಒಂದು ಕಾರಕಾರ್ಥ ಬರುವಂತದ್ದು. ಸಂಪ್ರದಾನ ಅಂತಂದ್ರೆ ಗೆ ಆಗಿರ್ಬೋದು, ಈಗೆ ಆಗಿರ್ಬೋದು, ಈಕೆ ಆಗಿರ್ಬೋದು, ಇವೆಲ್ಲವೂ ಕೂಡ ಅಲ್ಲಿ ಸೇರ್ಕೊಳ್ಳುತ್ತೆ. ಇನ್ನ ಕರ್ತಾರ್ಥ, ಸೊ ನೋಡಿ, ಕರ್ತಾರ್ಥ ಅಂತಂದ್ರೆ ಪ್ರಥಮ ಒಂದು ವಿಭಕ್ತಿಗೆ ಸೇರ್ಕೊಳ್ಳುವಂತಹ ಒಂದು ಅಂಶ. ಸೊ ಪ್ರಥಮ ಅಂತಂದ್ರೆ ಇಲ್ಲಿ ಊಕಾರ ಪ್ರತ್ಯಯ ಬಂದು ಸೇರ್ಕೊಳ್ಳುತ್ತೆ. ಇನ್ನ ಕರ್ಮಾರ್ಥ ಅಂತಂದ್ರೆ ದ್ವಿತೀಯ ವಿಭಕ್ತಿ ಕಾರಕ. ಇದು ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ಸ್ ಅಲ್ಲಿ ನಿಮ್ಗೆ ಈ ತರ ಬೇರೆ ಬೇರೆ ಕ್ವಶನ್ಸ್ ಗಳನ್ನ ಕೇಳೋ ಸಾಧ್ಯತೆ ಇರುತ್ತೆ. ಸೊ ದ್ವಿತೀಯ ಒಂದು ಕಾರಕಾರ್ಥ ಅಂತೇಳಿ ನಾವಿದ್ನ ಕರಿತಾ ಇದೀವಿ. ಸೊ ದ್ವಿತೀಯದಲ್ಲಿ ಯಾವ್ದು ಬರುತ್ತೆ? ಅನ್ನು. ನೋಡಿ, ಎಕ್ಸಾಮ್ ನಲ್ಲಿ ಈ ತರ ಕೇಳಿದ್ರು ಅಂದ್ರೆ ಮಿಸ್ ಮಾಡ್ಬೇಡಿ. ಹಾಗೆ ಪಂಚಮಿಯಲ್ಲಿ ಅಪದಾನ ಬರುತ್ತೆ, ದೆಸೆಯಿಂದ ಅಂತೇಳಿ ಹೇಳ್ತೀವಲ್ಲ ಆ ತರ. ಹಾಗೆ ಷಷ್ಠಿಯಲ್ಲಿ ಸಂಬಂಧ ಕಾರಕ ಬರುತ್ತೆ, ಆಕಾರ ಬರುತ್ತೆ. ಹಾಗೆ ಸಪ್ತಮಿಯಲ್ಲಿ ಯಾವ್ದು ಬರುತ್ತಪ್ಪ ಅಂತಂದ್ರೆ ಅಧೀಕರಣ ಬರುತ್ತೆ. ಸಂಬೋಧನಾದಲ್ಲಿ ಅಭಿಮುಖೀಕರಣ ಬರುವಂತದ್ದು. ಸೊ ಇವು ವಿಭಕ್ತಿ ಕಾರಕಾರ್ಥಗಳು. ಓಕೆ, ಹಾಗಾದ್ರೆ ನಿಮ್ಗೆಲ್ಲ ಗೊತ್ತಾಯ್ತು ಅಂತ ಅನ್ಕೊಂಡು ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಮುಂದಿನ ಪ್ರಶ್ನೆ ಬಂದು ಎರಡನೇ ಪ್ರಶ್ನೆ. ಓಕೆ, ವನೌಷಧ ಈ ಪದವು ಈ ಸಂಧಿಗೆ ಉದಾಹರಣೆ ಆಗಿದೆ. ವೃದ್ಧಿ ಸಂಧಿ, ಎಣ್ ಸಂಧಿ, ಲೋಪ ಸಂಧಿ, ಅನುನಾಸಿಕ ಸಂಧಿ ಅಂತ ಇದೆ. ಇಲ್ಲಿ ನೀವು ಬಿಡಿಸ್ಬೇಕು ಸಂಧಿ ಯಾವಾಗ್ಲೂ ಕೂಡ. ವನ ಪ್ಲಸ್ ಔಷಧ ಏನಾಗುತ್ತೆ? ವನೌಷಧ ಅಂತ ಹೇಳಿ ಕರ್ಸ್ಕೊಳ್ಳುತ್ತೆ. ಸೊ ನಿಮಗೆ ಲೋಪ ಸಂಧಿ ಅಂತಂದ್ರೆ ಸಂಧಿ ಕಾರ್ಯ ಮಾಡುವಾಗ ಯಾವ್ದಾದ್ರು ಒಂದು ಅಕ್ಷರ ಲೋಪ ಆಗುತ್ತೆ, ಅದನ್ನ ನಾವು ಲೋಪ ಸಂಧಿ ಅಂತ ಕರೆದ್ವಿ. ಈ ಅನುನಾಸಿಕ ಪದಗಳು ಬರುತ್ತೆ ನೋಡಿ, ನ, ಣ, ಮ, ಇವೆಲ್ಲವೂ ಕೂಡ ಸಂಧಿ ಕಾರ್ಯ ಆಗುವಂತ ಸಂದರ್ಭದಲ್ಲಿ ಸೇರ್ಕೊಳ್ಳುವಾಗ ಅವುಗಳನ್ನ ನಾವು ಅನುನಾಸಿಕ ಸಂಧಿಗಳು ಅಂತ ಕರಿತೀವಿ. ಇನ್ನ ಎಣ್ ಸಂಧಿ ಯಾಕಾರಗಳೇನ್ ಬರುತ್ತೆ ನೋಡಿ, ಯಾರ, ಲವ, ಸೊ ಇವುಗಳು ಬಂದು ಸೇರ್ಕೊಳ್ಳುತ್ತೆ, ಅದನ್ನ ಎಣ್ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನ ವೃದ್ಧಿ ಸಂಧಿ ಅಂತಂದಾಗ ನಿಮ್ಗೆಲ್ರೂ ಗೆಸ್ ಮಾಡಿರ್ತೀರಾ. ಸೊ ಇಲ್ಲಿ ಯಾವ್ದು ಸರಿಯಾಗಿದೆ ಉತ್ತರ ಅನ್ನೋದನ್ನು ಕೂಡ ಬಹಳಷ್ಟು ಜನ ನೋಡಿರ್ತೀರಾ. ಎಸ್, ವೆರಿ ಗುಡ್. ಎಲ್ಲ ಗೆಸ್ ಮಾಡಿದ ರೀತಿಯಲ್ಲೇ ನಿಮ್ಮ ಉತ್ತರನೂ ಕೂಡ ಏನಾಗಿದೆ, ಸರಿಯಾಗಿದೆ. ಇದು ವೃದ್ಧಿ ಸಂಧಿಗೆ ಉದಾಹರಣೆ. ಇಲ್ಲಿ ಆಕಾರ ಔಕಾರ ಇದೆ, ಇಲ್ಲಿ ಸಂಧಿ ಆಗುವಾಗ ಔಕಾರನೇ ಬರುತ್ತೆ. ಮಹೋನ್ನತ ಆಗಿರ್ಬೋದು, ವನೌಷಧ ಆಗಿರ್ಬಹುದು. ಸೊ ಇವೆಲ್ಲವೂ ಕೂಡ ಏನಂತ ಕರಿತೀವಿ, ವೃದ್ಧಿ ಸಂಧಿ ಅಂತ ಹೇಳ್ತಾ ಇದೀವಿ. ಮೂರನೇ ಒಂದು ಪ್ರಶ್ನೆ, ಈ ಪದವು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗಿದೆ. ನೋಡಿ, ಲವ ಕುಶರು, ತುದಿ ಮೂಗು, ಹಣೆ ಗಣ್ಣ, ಮೈ ಮರೆತು ಅಂತ ಇದೆ. ಸಮಾಸಗಳು ಎಲ್ಲರೂ ಕೂಡ ಕಂಪಲ್ಸರಿ ಓದ್ಕೊಳ್ಬೇಕು. ಸಮಾಸಗಳಲ್ಲಿ ಸುಮಾರು 8 ವಿಧದ ಸಮಾಸಗಳನ್ನ ಕಾಣ್ತೇವೆ. ಕರ್ಮಧಾರಿಯ ಸಮಾಸ, ತತ್ಪುರುಷ ಸಮಾಸ, ಕ್ರಿಯಾ ಸಮಾಸ, ದ್ವಂದ್ವ ಸಮಾಸ, ಹಾಗೆ ಗಮಕ ಸಮಾಸ ಆಗಿರಬಹುದು, ಅಂಶಿ ಸಮಾಸ ಆಗಿರಬಹುದು. 1 2 3 4 5 6. ಹಾಗೇನೆ ಮತ್ಯಾವ ಸಮಾಸ ಉಳಿತು ಹೇಳಿ ನೋಡಿ. ಲವಕುಶರು, ತುದಿ ಮೂಗು, ಹಣೆಗಣ್ಣ, ಮೈ ಮರೆತು ಅಂತ ಇದೆ. ಸೊ ಈ ಅಂಶಿ ಸಮಾಸಕ್ಕೆ ಉದಾಹರಣೆ ಅಂತಂದಾಗ ತುದಿ ಮೂಗು ಇದೇನಾಗತ್ತೆ, ಅಂಶಿ ಸಮಾಸಕ್ಕೆ ಉದಾಹರಣೆ ಆಗತ್ತೆ. ಮೇಡಮ್, ಈ ಸಮಾಸಗಳ ಬಗ್ಗೆ ನಾವು ಹೇಗೆ ಗುರುತಿಸೋದು, ಇದ್ರ ಬಗ್ಗೆ ನಮ್ಗೊಂದಷ್ಟು ಕ್ಲಾರಿಟಿ ಬೇಕು ಅನ್ನೋದಾದ್ರೆ ನಾನು ನಿಮಗೆ ಕೊಡ್ತೇನೆ. ಒಂದೇ ಒಂದೆರಡು ಸೆಕೆಂಡ್ ಅಲ್ಲಿ ನಾನು ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಸೊ ಈಗಾಗಲೇ ನಾವು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ತರಗತಿಗಳನ್ನ ಕೂಡ ತೆಗೆದುಕೊಳ್ಳೋ ಪ್ಲಾನ್ ಅನ್ನ ಮಾಡ್ತಾ ಇದ್ದೇವೆ. ಓಕೆ, ಸೊ ಸಮಾಸಗಳಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಪ್ರಶ್ನೆಗಳನ್ನ ಕೇಳಲಾಗತ್ತೆ, ಅದನ್ನೆಲ್ಲರೂ ಕೂಡ ನೆನ್ಪಿಟ್ಕೋಬೇಕು. ಈ ಕರ್ಮಧಾರೆಯ ಸಮಾಸ ಅಂತಂದಾಗ ಒಂದು ವಿಶೇಷಣ ಮತ್ತೆ ವಿಶೇಷ ಬಂದು ಕೂಡುವಂಥದ್ದು. ಇನ್ನ ತತ್ಪುರುಷ ಸಮಾಸ ಅಂತಂದಾಗ ಈ ತೃತೀಯ ಒಂದು ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ಕೊಳ್ಳುತ್ತೆ ನೋಡಿ.
ಇಂದ ಆಗಿರಬಹುದು ಅಲ್ವಾ. ಸೊ ಇವೆಲ್ಲವೂ ಕೂಡ ಬರುವಂತದ್ದು. ನೋಡಿ, ಇಲ್ಲಿ ನಾವು ನೋಡಬಹುದು ಸಮಾಸದ ವಿಧಗಳಲ್ಲಿ ಮೊದಲನೇದಾಗಿ ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಕೊಡೋದಾದ್ರೆ ನಾವು ಯಾವ್ದನ್ ಕೊಡ್ಬೋದು? ಎಸ್, ಕಲ್ಲು ಹಾಸಿಗೆ ಅಂತ ಕೊಡ್ಬಹುದು, ಅಥವಾ ತೇರು ಮರ ಅಂತ ಹೇಳಿ ಕೊಡ್ಬೋದು. ಇದು ತತ್ಪುರುಷ ಸಮಾಸ. ಹಾಗೆ ನೆಕ್ಸ್ಟ್ ಇನ್ನೊಂದು ಬರುವಂತದ್ದು ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸಕ್ಕೆ ಹೆಜ್ಜೇನು, ದಟ್ಟಡವಿ, ಹಳೆಗನ್ನಡ ಇವೆಲ್ಲವೂ ಕೂಡ ಏನಾಗುತ್ತೆ, ಎಕ್ಸಾಂಪಲ್ಸ್ ಆಗತ್ತೆ. ಸೊ ಈ ಕರ್ಮಧಾರೆಯ ಸಮಾಸದ ನಂತರದಲ್ಲಿ ಬರ್ತಕ್ಕಂಥದ್ದೇ ಯಾವುದು ಅಂದ್ರೆ ದ್ವಿಗು ಸಮಾಸ ಅಂತ ಬರುತ್ತೆ. ಸೊ ದ್ವಿಗು ಅಂತ ಅಂದ್ರೆ ಏನಿಲ್ಲಿ ಪೂರ್ವ ಪದ ಯಾವಾಗ್ಲೂ ಕೂಡ ಸಂಖ್ಯಾವಾಚಕವಾಗಿರುತ್ತೆ, ಉತ್ತರದಲ್ಲಿರ್ತಕ್ಕಂಥ ನಾಮಪದದೊಡನೆ ಸೇರಿ ಸಮಾಸ ಆಗತ್ತೆ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಒಗ್ಗಟ್ಟು, ಈ ಒಗ್ಗಟ್ಟು ಪದನು ಕೂಡ ದ್ವಿಗು ಸಮಾಸಕ್ಕೆ ಉದಾಹರಣೆ. ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು ಅಂದ್ರೆ ಪೂರ್ವ ಪದದ ಎಲ್ಲವೂ ಕೂಡ ಏನಾಗಿರುತ್ತೆ, ಸಂಖ್ಯಾವಾಚಕಗಳಾಗಿರುತ್ತೆ. ಹೌದಾ? ಇಮ್ಮಡಿ, ಮುಮ್ಮಡಿ ಇವೆಲ್ಲವೂ ಕೂಡ ದ್ವಿಗು ಸಮಾಸ. ನೆಕ್ಸ್ಟ್ ಇನ್ನ ಬರ್ತಕ್ಕಂಥದ್ದು ಅಂದ್ರೆ ಅಂಶಿ ಸಮಾಸ. ನಾವೀಗ ಅಂಶಿ ಸಮಾಸವನ್ನ ತೆಗೆದುಕೊಂಡಿದೀವಿ. ಅಂಶಿ ಸಮಾಸಕ್ಕೆ ಕೇವಲ ಇದೊಂದೇ ಎಕ್ಸಾಂಪಲ್ ಅಲ್ಲ, ತುದಿ ಮೂಗು ಆಗಿರ್ಬೋದು, ಮುಂಗೈ ಅಂತಾನೂ ಕೂಡ ಬರ್ತದೆ, ಹಾಗೇನೆ ಒಳಮೈ, ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಅಂಶಿ ಸಮಾಸಕ್ಕೆ ಉದಾಹರಣೆ. ಕೆಳದುಟಿ, ಮುಂದೆಲೆ, ತುದಿ ಮೂಗು, ಕೊನೆ ಹುಬ್ಬು, ಮುಂದಲೆ, ಹಿಂದಲೆ, ಆಮೇಲೆ ಮುಂಬಗಲ್ ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಅಂಶಿ ಸಮಾಸಕ್ಕೆ ಉದಾಹರಣೆಗಳು ಆಗತ್ತೆ. ಇನ್ನ ದ್ವಂದ್ವ ಸಮಾಸ ಅಂತ ಹೇಳ್ದೆ. ದ್ವಂದ್ವ ಸಮಾಸಕ್ಕೆ ಏನೆಲ್ಲ ಉದಾಹರಣೆಗಳು ಸೇರ್ಕೊಳ್ಳುತ್ತೆ ಅಂದ್ರೆ ಇಲ್ಲಿದೆ ನೋಡಿ, ಲವ ಕುಶ, ಲವ ಪ್ಲಸ್ ಕುಶ, ಆಗ ಲವಕುಶ ಅಂತಾನು ಹೇಳ್ಬೋದು, ಲವಕುಶರು ಅಂತಾನು ಕೂಡ ಹೇಳ್ಬೋದು. ಕೆರೆಯು, ಕಟ್ಟೆಯು, ಬಾವಿಯು, ಸೊ ಕೆರೆ ಕಟ್ಟಿ ಬಾವಿಗಳು ಅಂತಾನು ಕೂಡ ನಾವು ಇದನ್ನ ಕರಿತೇವೆ. ಇನ್ನೊಂದು ಬಹುವ್ರೀಹಿ ಸಮಾಸ ಅಂತ ಬರುತ್ತೆ. ಈ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ ಅಂತಂದಾಗ ಮುಕ್ಕಣ್ಣ, ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಮೂರು ಕಣ್ಣುಗಳು ಉಳ್ಳವ ಮುಕ್ಕಣ್ಣ ಅಂತ ಹೇಳ್ತೀವಿ. ನಾಲ್ಮೊಗ, ಹಾಗೆ ಕೆಂಗಣ್ಣು, ಇವೆಲ್ಲವೂ ಕೂಡ ಏನಪ್ಪಾ ಅಂತಂದ್ರೆ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ. ಸುಮಾರಷ್ಟಿದೆ, ನಾನು ಒಂದಷ್ಟು ಸ್ವಲ್ಪ ಮೇನ್ ಮೇನ್ ಪಾಯಿಂಟ್ಸ್ ಅನ್ನ ಹೇಳ್ತಾ ಹೋಗ್ತೀನಿ. ಕ್ರಿಯಾ ಸಮಾಸಕ್ಕೆ ಏನು ಉದಾಹರಣೆ ಅಂತಂದ್ರೆ ಮೈಯನ್ನು ತಡವಿ, ಮೈದಡವಿ, ಮೈ ಮರೆತು, ಸೊ ಇವೆಲ್ಲವೂ ಕೂಡ ಏನಾಗುತ್ತಪ್ಪ ಅಂತಂದ್ರೆ ಏನಾಗ್ತದೆ, ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗುವಂಥದ್ದು. ಓಕೆ, ಇನ್ನ ಗಮಕ ಸಮಾಸ. ಗಮಕ ಸಮಾಸಕ್ಕೆ ನೋಡಿ, ಆ ಹುಡುಗ, ಆ ಹುಡುಗಿ, ಆ ಮನೆ, ಆ ಈ ಮುದುಕಿ, ಸೊ ಈ ತರ ಪ್ರತ್ಯಯಗಳನ್ನ ಸೇರ್ಕೊಂಡದು ಆಗುವಂಥದ್ದು. ಗೊತ್ತಾಯ್ತಾ ಎಲ್ರಿಗೂ ಕೂಡ? ಒಂದಷ್ಟು ಮಾಹಿತಿಯನ್ನ ತಿಳಿಸುವಂತ ಪ್ರಯತ್ನ ಮಾಡಿದೀನಿ. ಹೋಪ್ಸೋ ನಿಮಗದು ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ತರ ನಿಮ್ಗೆ ವಿಡಿಯೋಸ್ಗಳು ಬೇಕು ಅನ್ನೋದಾದ್ರೆ ಎಲ್ರೂ ಕೂಡ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಕೆಳಗೆ ಕೊಟ್ಟಿರ್ತಕ್ಕಂಥ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ ಗ್ರೂಪ್ ಅನ್ನು ಕೂಡ ಜಾಯಿನ್ ಆಗಬಹುದು. PDO ಮತ್ತೆ VAO ಆಫೀಸರ್ಸ್ಗೆ ಬೇಕಾಗಿರ್ತಕ್ಕಂತಹ ಸಾಕಷ್ಟು ವಿಡಿಯೋಸ್ಗಳನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೇವೆ. ನಾಲ್ಕನೇ ಪ್ರಶ್ನೆ ಬಂದು ನೋಡಿ, ನದಿ, ಪರ್ವತ, ಊರು, ದೇಶ, ಮನುಷ್ಯ ಈ ಪದಗಳು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಅಂತ ಇದೆ. ಹಾಗಾದ್ರೆ ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆ ಇವು? ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಗುಣವಾಚಕ ಅಂತ ಇದೆ. ಸೊ ಎಲ್ರು ಕೂಡ ನೀವು ಉತ್ತರವನ್ನ ಗೆಸ್ ಮಾಡಿದೀರಾ ಅನ್ಕೊಳ್ತೀನಿ. Yes, very good. ಇವೆಲ್ಲವೂ ಕೂಡ ರೂಢನಾಮ ಅಂದ್ರೆ ರೂಢಿಯಿಂದ ಬಂದಂತ ಪದಗಳಿವೆಲ್ಲವೂ ಕೂಡ. ನದಿ ಅಂತ ಹೇಳ್ತೀವಿ, ಪರ್ವತ ಅಂತ ಹೇಳ್ತೀವಿ, ದೇಶ ಅಂತ ಹೇಳ್ತೀವಿ ಅಲ್ವಾ? ನಾವೇನಾದ್ರೂ ಅದಕ್ಕೆ ಹೆಸರಿಟ್ಟೇನ್ರ ಕರೆದ್ವಿ ಅಂತಂದ್ರೆ ಬೆಂಗಳೂರು, ಮಂಗಳೂರು ಈ ತರ ಏನಾದ್ರೂ ಕರೆದ್ವಿ ಅಂತಂದ್ರೆ ನಾವೇನಂತ ಕರಿತೀವಿ ಅದನ್ನ? ಅಂಕಿತ ನಾಮ ಅಂತ ಕರಿತೀವಿ. ಇನ್ನ ಗುಣವಾಚಕ ಅಂತಂದ್ರೆ ಗುಣವನ್ನ ನಾವು ಆಧರಿಸಿ ಹೇಳ್ತಕ್ಕಂಥದಕ್ಕೆ ಗುಣವಾಚಕಗಳು ಅಂತ ಹೇಳಿ ಕರಿತೀವಿ. ಓಕೆ, ಗೊತ್ತಾಯ್ತಾ? ಹಾಗಾದ್ರೆ ರೂಢನಾಮ, ಅಂಕಿತ ನಾಮ ಇವಕ್ಕೆಲ್ಲ ಉದಾಹರಣೆಗಳನ್ನ ನೀವು ಫೈಂಡ್ ಔಟ್ ಮಾಡ್ಕೋಬಹುದು. ನೆಕ್ಸ್ಟ್ ಇನ್ನಿ ಬರ್ತಕ್ಕಂಥದ್ದು ಐದನೇ ಪ್ರಶ್ನೆ. ಬಹಳ ಚೆನ್ನಾಗಿದೆ ಪ್ರಶ್ನೆ, ಎಲ್ರಿಗೂ ಕೂಡ ಇದು ಅನ್ವಯ ಆಗುತ್ತೆ, ಎಲ್ರು ಕೂಡ ಕರೆಕ್ಟಾಗಿ ಕೇಳ್ಕೊಳ್ಳಿ. ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಇವು ಅಂತ ಇದೆ. ಹಾಗಾದ್ರೆ ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಏನೆಲ್ಲ ಉದಾಹರಣೆಗಳು ಬರುತ್ತೆ? ಯಾರು, ಏನು, ತಾನು, ತನ್ನ, ಎಷ್ಟು, ಯಾವುದು ಅಂತ ಇದೆ. ಹಾಗಾದ್ರೆ ಇಲ್ಲಿ ಏನ್ ಮಾಡಿದ್ದಾರೆ, ನಿಮ್ಗೆ ಸರಿಯಾದ ಉತ್ತರಗಳನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ ಸರ್ವನಾಮ ಪದಗಳನ್ನ ನಾವು ಹೇಗೆ ಯೂಸ್ ಮಾಡ್ತೀವಿ ಅಂದ್ರೆ ನಾಮ ಪದಗಳ ಬದಲಿಗೆ ಸರ್ವನಾಮ ಪದಗಳನ್ನ ಬಳಕೆ ಮಾಡ್ತೇವೆ. ಪ್ರೊನೌನ್ಸ್ ಅಂತೇಳಿ ನಾವು ಇಂಗ್ಲಿಷ್ ನಲ್ಲಿ ಇದನ್ನ ಕರಿತಾ ಇದೀವಿ, ಹೌದಾ? ಸೊ ಓಕೆ, ಗೊತ್ತಾಯ್ತಲ್ವಾ? ನೋಡಿ, ಹಾಗಾದ್ರೆ ಎ ಮಾತ್ರ, ಎ ಮತ್ತು ಬಿ ಮಾತ್ರ, ಬಿ ಮತ್ತು ಸಿ ಮಾತ್ರ, ಎ ಮತ್ತು ಸಿ ಮಾತ್ರ ಅಂತ ಇದೆ. ಸೊ ಹಾಗಾದ್ರೆ ಯಾರು, ಏನು, ಎಷ್ಟು, ಯಾವುದು ಇವು ನಾಲ್ಕು ಕೂಡ ಏನಾಗತ್ತೆ? ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಉದಾಹರಣೆ. ಇನ್ನ ಆತ್ಮಾರ್ಥಕ ಸರ್ವನಾಮಕ್ಕೆ ತಾನು, ತನ್ನ ಅಂತಕ್ಕಂಥ ಉದಾಹರಣೆಯನ್ನ ಕೊಡಬಹುದು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಎ ಮತ್ತು ಸಿ ಅಂತಕ್ಕಂಥ ಉತ್ತರ ಡಿ ಆಪ್ಷನ್ ನಂಬರ್ ಸರಿಯಾಗಿದೆ. ಗೊತ್ತಾಯ್ತಾ ನಿಮ್ಗೆಲ್ರಿಗೂ ಕೂಡ? ಎಸ್, ಸರ್ವನಾಮ ಪದಗಳ ಬಗ್ಗೆ ಆಗಿರಬಹುದು. ಬಹಳಷ್ಟು ನೀವು ಎಲ್ಲ ಹೆಂಗೆ ಅಂತಂದ್ರೆ kannadagrammar ಅಂತ ಬಂದಾಗ ಈಸಿಯಾಗಿ ನೀವು 35ಕ್ಕೆ 35 ಅಂಕಗಳನ್ನ PDO ನಲ್ಲಿ ಹೇಗ್ ಗಳಿಸ್ಬೇಕು, ಹಾಗೆ VAO officer ಅಲ್ಲಿ ಹೇಗ್ ಗಳಿಸ್ಬೇಕು, ಇದೆಲ್ಲವನ್ನ ನೀವು ಸಾಕಷ್ಟು ವಿಡಿಯೋಸ್ಗಳ ಮುಖಾಂತರ ನೋಡ್ಕೊಂಡು ಅಂಕಗಳನ್ನ ಗಳಿಸೋ ಪ್ರಯತ್ನ ಮಾಡಿ. ನೆಕ್ಸ್ಟ್ ನೋಡಿ, ಆರನೇ ಪ್ರಶ್ನೆಗೆ ಹೋಗೋಣ. ನಿಮಗೆಲ್ಲ ಯಶಸ್ಸು ದೊರೆಯಲಿ ಎಂದು ಗುರುಗಳು ಹರಸಿದರು. ಈ ವಾಕ್ಯದಲ್ಲಿರುವಂತ ದೊರೆಯಲಿ ಈ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಆಗಿದೆ.
ಸಂಭವನಾರ್ಥಕ ಕ್ರಿಯಾಪದ, ಪ್ರಶ್ನಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ವಿದ್ಯಾರ್ಥಕ ಕ್ರಿಯಾಪದ ಅಂತ ಇದೆ. ಸೊ ನೀವೆಲ್ಲರೂ ಗೆಸ್ ಮಾಡಿರ್ತೀರಾ ಉತ್ತರವನ್ನ. ಸೊ ಆಫ್ ಕೋರ್ಸ್ ಇದು ಹೆಂಗೆ ಅಂತಂದ್ರೆ, ಸಂಭವನಾರ್ಥಕ ಅಂತಂದ್ರೆ ಎಕ್ಸ್ಪೆಕ್ಟ್ ಮಾಡಿರುವಂತ ವರ್ಡ್, ಪ್ರಶ್ನಾರ್ಥಕ ಅಂತಂದ್ರೆ ಪ್ರಶ್ನೆ ಚಿಹ್ನೆಯನ್ನ ಹೊತ್ಕೊಂಡ್ ಬರುವಂತದ್ದು, ದೊರೆಯುವುದೇ, ಬರುವುದೇ, ಹೋಗುವುದೇ, ಈ ತರ. ಸಂಭವನಾರ್ಥಕ ಅಂದ್ರೆ ದೊರೆಯಬಹುದು, ಹೇಳಲು ಸಾಧ್ಯವಿಲ್ಲ, ಈ ತರ ಹೇಳ್ತೀವಿ. ನಿಷೇಧಾರ್ಥಕ ಅಂದ್ರೆ ದೊರೆಯದು, ದೊರೆಯದು, ಅದು ನೆಗೆಟಿವ್ ಆಗಿ ಹೇಳುವಂಥದ್ದು. ಹಾಗಾದ್ರೆ ಈ ದೊರೆಯಲಿ ಅಂತಕ್ಕಂಥ ಒಂದು ಪದ ಇದೆ ಅಂತಂದ್ರೆ ಇದನ್ನ ನಾವು ವಿದ್ಯಾರ್ಥಕ ಆಗುವಂತ ಪದ, ಪಾಸಿಟಿವ್ ಆಗಿ ಹೇಳುವಂತಹ ಒಂದು ಪದ ಇದೆ ಇದು. ದೊರೆಯಲಿ, ಪಡೆಯಲಿ, ಬರೆಯಲಿ, ಓದಲಿ, ಸೊ ಇವೆಲ್ಲವೂ ಕೂಡ ವಿದ್ಯಾರ್ಥಕ ಕ್ರಿಯಾಪದಗಳು. ನೆನ್ಪಿಟ್ಕೊಳ್ಳಿ, ಇವೆಲ್ಲ ಬಹಳ ಎಕ್ಸಾಮ್ಸ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಕೇಳ್ತಾರೆ, ಕನ್ಫ್ಯೂಸ್ ಆಗ್ಬಾರ್ದು ಯಾವತ್ತೂ ಕೂಡ. ಹಾಗಾದ್ರೆ ಏಳನೇ ಪ್ರಶ್ನೆ ನಿಮ್ಗೋಸ್ಕರ ಸ್ಕ್ರೀನ್ ಮೇಲಿದೆ. ಈ ಪದವು ದ್ವಿರುಕ್ತಿಗೆ ಉದಾಹರಣೆ ಆಗಿದೆ. ಹಾಗಾದ್ರೆ ಯಾವ ಪದವು ಇಲ್ಲಿ ದ್ವಿರುಕ್ತಿಗೆ ಉದಾಹರಣೆ ಆಗಿದೆ ನೋಡಿ. ಹೊರಗೆ ಹಚ್ಚು, ಧಗಧಗ, ಬಟ್ಟ ಬಯಲು, ನಡೆನುಡಿ ಅಂತ ಇದೆ. ಎಸ್, ಹಾಗಾದ್ರೆ ನೀವು ಇಲ್ಲಿ ಕರೆಕ್ಟ್ ನೋಡ್ಕೋಬೇಕು. ಹೊರಗೆ ಹಚ್ಚು ಅಂತಕ್ಕಂಥದ್ದೇನಿದೆ ಇದನ್ನ ನಾವು ದ್ವಿರುಕ್ತಿ ಅನ್ನಕ್ಕಾಗಲ್ಲ, ಯಾಕಂದ್ರೆ ಇದು ನುಡಿಗಟ್ಟು, ಒಂದ್ ಕಡಿಗಚ್ಚು ಅಂತ ಹೇಳ್ತೀವಲ್ಲ ಹಂಗ. ದಗದಗ, ಸೊ ಇದು ಒಂದ್ ಪದ ಇನ್ನೊಂದ್ ಪದವನ್ನ ಅನುಕರಣೆ ಮಾಡ್ತಾ ಇದೆ ಅಂತಂದ್ರೆ ಇದನ್ನ ನಾವು ಅಬ್ಸಲ್ಯೂಟ್ಲಿ ಏನಂತ ಹೇಳ್ಬೋದು, ಅನುಕರಣಾ ವ್ಯಯ ಅಂತೇಳಿ ಕರಿಬಹುದು. ಹೌದಾ? ನೆಕ್ಸ್ಟ್ ಉಳ್ಕೊಂಡಿರೋಂಥದ್ದು ಬಟ್ಟ ಬಯಲು ಅಂತ ಇದೆ. ಇದು ಬಯಲು ಪ್ಲಸ್ ಬಯಲು ಬಟ್ಟ ಬಯಲು ಆಗತ್ತೆ. ಹಾಗಾದ್ರೆ ಒಂದು ಪದವನ್ನ ಮತ್ತೊಂದು ಸಲ ನಾವು ಉಚ್ಚಾರ ಮಾಡಿದೀವಿ, ಉಕ್ತಿ ಮಾಡಿದೀವಿ ಅಂದ್ರೆ ಇದೇ ದ್ವಿರುಕ್ತಿ ಆಗತ್ತೆ. ಈ ಬಟ್ಟ ಬಯಲು ಆಗಿರ್ಬೋದು, ಮೊಟ್ಟ ಮೊದಲು ಆಗಿರ್ಬಹುದು, ಹಾಗೆ ಪದೇ ಪದೇ ಆಗಿರಬಹುದು. ಸೊ ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ದ್ವಿರುಕ್ತಿಗಳಿಗೆ ಉದಾಹರಣೆ. ನಡೆ ನುಡಿ ಇವು ಜೋಡು ನುಡಿಗೆ ಉದಾಹರಣೆ. ನೆನ್ಪಿಟ್ಕೊಳ್ಳಿ ಮೇಡಮ್, ಮತ್ತೆ ಅದನ್ನ ಹೇಳಿಲ್ಲ ಅಂತ ಹೇಳಿ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ. ಗೊತ್ತಾಯ್ತೇನ್ರಪ್ಪ ಎಲ್ಲರಿಗೂ ಕೂಡ? ಎಸ್, ನೆಕ್ಸ್ಟ್ ಒಂದು ಪಾಯಿಂಟಿಗೆ ಹೋಗೋಣ, ಎಂಟನೇ ಪ್ರಶ್ನೆಗೆ ಹೋಗೋಣ. ಅನಾರೋಗ್ಯವಾದಾಗ ನಾನು ದವಾಖಾನೆಯಲ್ಲಿ ಚಿಕಿತ್ಸೆ ಪಡೆಯುತ್ತೇನೆ. ಈ ವಾಕ್ಯದಲ್ಲಿರುವಂತಹ ದವಾಖಾನೆ ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಹಾಗಾದ್ರೆ ಹಿಂದೂಸ್ತಾನಿ, ಪಾರ್ಸಿ ಭಾಷೆ, ಉರ್ದು, ಪೋರ್ಚುಗೀಸ್ ಅಂತ ಇದೆ. ಸೊ ದವಾಖಾನೆ ಅಂತಕ್ಕಂಥದ್ದು ಯಾವ ಭಾಷೆಯ ಪದ? ಓಕೆ, ನೀವೆಲ್ಲ ಗೆಸ್ ಮಾಡ್ತಾ ಇದ್ದೀರಾ ಉತ್ತರನ ಅಂತ ಅನ್ಕೊಳ್ತೀನಿ. ಎಕ್ಸಾಕ್ಟ್ಲಿ ಆಪ್ಷನ್ ನಂಬರ್ ಸಿ ಅಂತ ನಾವು ಹೇಳ್ಬೋದು. ಆಕ್ಚುಲಿ ಇದೊಂದ್ ಸ್ವಲ್ಪ ನಂಬರ್ ಇದಾಗಿದೆ. ಸೊ ಸಿ ಪಾರ್ಸಿ ಭಾಷೆ ಏನಿದೆ ಸರಿಯಾಗಿದೆ. ದವಾಖಾನೆ ಅಂತಕ್ಕಂಥದ್ದು ಪಾರ್ಸಿ ಭಾಷೆಯಿಂದ ಬಂದಿರುವಂತದ್ದು, ಹೌದೇನ್ರಿ? ಏನ್ ಉರ್ದುನಾ?
ನೋಡಿ ಹೇಳಿ. ಇದು ಕಮೆಂಟ್ ಅಲ್ಲಿ ತಿಳಿಸಿ, ಉರ್ದುನ ಅಥವಾ ಪಾರ್ಸಿನ ಅಂತ ಹೇಳಿ ನೀವು ತಿಳಿಸ್ಬೇಕು. ಸೊ ಸರಿನಾ ತಪ್ಪು ಅಂತ ನಾನು ನಿಮ್ಗೆ ಏನ್ ಮಾಡ್ತೀನಿ ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತೀನಿ. ಯಾಕಂದ್ರೆ ಎಲ್ಲ ನಾನೇ ಹೇಳೋದಾದ್ರೆ ನೀವು ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ಬೇಕು. ಕೆಲವೊಂದ್ಸಲ ನೀವು ಕೂಡ ಇಲ್ಲಿ ಪಾರ್ಟಿಸಿಪೇಷನ್ ತಗೊಳ್ಬೇಕಾಗತ್ತೆ. ಸೊ ಎಷ್ಟು ಜನದ ಉತ್ತರ ಸರಿ ಇದೆ ಏನಿದೆ ಅಂತ ನಾನು ಹೇಳ್ತೇನೆ. ಓಕೆ, ಹಿಂದೂಸ್ತಾನಿ ಆಗಲ್ಲ, ಪೋರ್ಚುಗೀಸ್ ಆಗಲ್ಲ, ಪಾರ್ಸಿ ಅಥವಾ ಉರ್ದು, ಇದ್ರಲ್ಲಿ ಯಾವ್ದಾಗುತ್ತೆ ನೀವು ಹೇಳ್ಬೇಕು. ನೆಕ್ಸ್ಟ್, ಆಸಕ್ತಿ ಪದದ ವಿರುದ್ಧಾರ್ಥಕ ಪದ ಯಾವುದು? ಶಕ್ತಿ, ನಿರಾಸಕ್ತಿ, ಭಕ್ತಿ, ಮುಕ್ತಿ ಅಂತ ಇದೆ. ಯಾವ್ದಾಗುತ್ತೆ? ಆಸಕ್ತಿ ಪದದ ವಿರುದ್ಧಾರ್ಥಕ ಪದ. ಆಸಕ್ತಿಗೆ ಏನಾಗುತ್ತೆ? ನಿರಾಸಕ್ತಿ. Very good. Option number B ಏನಿದೆ ಇದು ಸರಿಯಾದಂತ ಉತ್ತರ. ಸಾಕಷ್ಟು ವಿರುದ್ಧ ಪದಗಳನ್ನ ಕೂಡ ನೀವು ಓದ್ಕೋಬೇಕು. ಅದ್ರ ಮೇಲೆ ನಿಮ್ಗೆ PDO exam ಅಥವಾ VA exam ಅಲ್ಲಿ ಸುಮಾರು 2 ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ. ಇದು ಬುನಾದಿ ಪದದ ಸಮಾನಾರ್ಥಕ ಪದವಾಗಿದೆ. ಬುನಾದಿ ಅಂದ್ರೆ ಫೌಂಡೇಶನ್ ಅಂತ ನಾವು ಇಂಗ್ಲಿಷ್ ಅಲ್ಲಿ ಕರಿತೀವಿ. ಸೊ ಈ ಫೌಂಡೇಶನ್ ಅಂತಕ್ಕಂಥ ಪದಕ್ಕೆ ಬುನಾದಿ ಅಂತ ಕರೆದ್ವಿ. ಹಾಗಾದ್ರೆ ಇದಕ್ಕೆ ಸಮಾನಾರ್ಥಕ ಪದ ಯಾವ್ದಾಗುತ್ತೆ? ತಳಹದಿ, ಅನಿವಾರ್ಯ, ಅನಾದಿ, ಅನಂತ. ಸೊ ಓಕೆ, ಇಲ್ಲಿ ಅನಿವಾರ್ಯ ಅಂದ್ರೆ ತುಂಬಾ ನೆಸೆಸಿಟಿ ಅಂತೇಳಿ ಇದನ್ನ ನಾವು ಕರಿತಾ ಇದ್ವಿ. ಸೊ ಅನಾದಿ ಅಂತಂದ್ರೆ ತುಂಬಾ ಪ್ರಾಚೀನ ಅಂತ ಅರ್ಥ ಕೊಡುತ್ತೆ. ಓಕೆ, ಇದು ತಪ್ಪು ಉತ್ತರ. ಅನಂತ ಅಂತಂದ್ರೆ ಬಹಳ ಅಂತ ಅರ್ಥವನ್ನ ಕೊಡುತ್ತೆ. ಓಕೆ, ಹಾಗಾಗಿ ತಳಹದಿ ಏನಿದೆ ಇದು ಸರಿಯಾದಂತ ಉತ್ತರ. ಫೌಂಡೇಶನ್ ಎಂಬ ಅರ್ಥವನ್ನೇ ಇದು ಕೊಡುವಂಥದ್ದು. ಬುನಾದಿ ಪದಕ್ಕೆ ಸಮಾನಾರ್ಥಕ ಪದ ತಳಹದಿ. ಓಕೆ, ನೆಕ್ಸ್ಟ್ ಬರೋಣ. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಹಾಗಾದ್ರೆ ಇದು ಯಾವ ವಾಕ್ಯ ಪ್ರಕಾರಕ್ಕೆ ಸೇರ್ಕೊಂಡಿದೆ? ನಿಮಗೆ ಇಂಗ್ಲಿಷ್ನಲ್ಲಿ ಹೇಗೆ ಸಿಂಪಲ್ ಸೆಂಟೆನ್ಸ್, ಕಾಂಪ್ಲೆಕ್ಸ್ ಸೆಂಟೆನ್ಸ್, ಆಮೇಲೆ ಕಾಂಪೌಂಡ್ ಸೆಂಟೆನ್ಸಸ್ ಅಂತ ಹೇಳಿ ಬರುತ್ತೋ, ಸೊ ಇಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ನಿಮ್ಗೆ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ ಅಂತ ಇದೆ. ಸೊ ಹಾಗಾದ್ರೆ ಇಲ್ಲಿ ನೀವು ಗುರುತಿಸ್ಬೇಕು ಇದು ಎಂತಹ ವಾಕ್ಯ. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಇದು ಸಾಮಾನ್ಯ ವಾಕ್ಯ, ಸಿಂಪಲ್ ಸೆಂಟೆನ್ಸ್ ಅಂತ ಹೇಳಿ ಕರಿತಾ ಇದೀವಿ. ಸೊ ಇದನ್ನೇ ನಾವು ಸಂಯೋಜಿತ ವಾಕ್ಯ ಮಾಡ್ಬೇಕಾಗುತ್ತೆ. ಮಿಶ್ರ ವಾಕ್ಯ ಮಾಡ್ಬೇಕಾದ್ರೆ ಒಂದನ್ನ ಇನ್ನೊಂದ್ರ ಜೊತೆ ಸೇರಿಸಿ ಸಿಂಪಲ್ ಆಗಿ ತೆಗಿತೀವಿ. ಓಕೆ, ಪ್ರಶ್ನಾರ್ಥಕ ವಾಕ್ಯನೇ ಬೇರೆ ಇರುತ್ತೆ. ಓಕೆ, ಇದ್ರ ಬಗ್ಗೆ ನಾನು ನಿಮಗೆ ಹೇಳೋಂತ ಪ್ರಯತ್ನ ಮುಂದಿನ ತರಗತಿಯಲ್ಲಿ ಡೀಟೇಲ್ ಆಗಿ ಹೇಳಿ ಅಂದ್ರೆ ಡೀಟೇಲ್ ಆಗಿ ಹೇಳೋಂತ ಪ್ರಯತ್ನ ಮಾಡ್ತೇವೆ.
ಆ ಪಟ್ಟಿಯಲ್ಲಿರುವಂತಹ ಆಡು ನುಡಿಗಳಿಗೆ ಬ ಪಟ್ಟಿಯಲ್ಲಿರುವಂತಹ ಗ್ರಾಂಥಿಕ ರೂಪದ ಪದಗಳನ್ನ ಹೊಂದಿಸಿದಾಗ ಬರುವ ಸರಿಯಾದ ಉತ್ತರದ ಆಯ್ಕೆ ಇದು ಅಂತ ಇದೆ. ನೋಡಿ, ಹಾಗಾದ್ರೆ ಇಲ್ಲಿ ಆ ಪಟ್ಟಿ ಮತ್ತೆ ಬ ಪಟ್ಟಿ ಇದೆ. ತಲೆಯಲ್ಲಿ, ಹಾಗೇನೆ ನೀರಿಲ್ಲ, ತುಂಬೈತಿ, ತಕ್ಕೊಂಡು ಅಂತ ಇದೆ. ಈ ತಲೆಯಲ್ಲಿ ಅಂತಕ್ಕಂತ ಒಂದು ಪದಕ್ಕೆ ನಾವ್ ಹೇಳ್ಬೋದು ಯಾವ್ದ್ ಬರುತ್ತೆ. ಇಲ್ಲಿ ನಿಮ್ಗೆ ಉತ್ತರಗಳನ್ನ ಕೂಡ ಈ ರೀತಿಯಾಗಿ ಗುರ್ತು ಮಾಡ್ಲಿಕ್ಕೆ ಸಂಕೇತಿಕ ರೂಪದಲ್ಲಿ ಕೊಡ್ತಾರೆ. ಸಂಕೇತಗಳನ್ನ ಗುರುತಿಸ್ಬಿಟ್ಟು ನೀವು ಉತ್ತರಗಳನ್ನ ಕೊಡ್ಬೇಕಾಗತ್ತೆ. ಸೊ ಯಾವ್ದಿಲ್ ಸರಿಯಾದ ಉತ್ತರ ಆಗುತ್ತೆ ಅನ್ನೋದನ್ನ ನಾವೀಗ ಗುರ್ತು ಮಾಡ್ಕೊಳ್ಳೋಣ. ತಲೆಯಲ್ಲಿ ಅಂತ ಅನ್ನೋ ಪದಕ್ಕೆ ತಲೆಯಲ್ಲಿ ಅಂದ್ರೆ ಒಂದನೇದಕ್ಕೆ 2 ಬರುತ್ತೆ. ಇನ್ನ ನೀರಿಲ್ಲ ಅಂದ್ರೆ ನೀರಿಲ್ಲದೆ ಅಂತ ಆಗತ್ತೆ. ಹಾಗಾದ್ರೆ ಎರಡನೇದಕ್ಕೆ ಮೂರನೇದಾಯ್ತು. ತುಂಬೈತಿ ಅಂದ್ರೆ ತುಂಬಿದೆ ಅಂದ್ರೆ ಸಿ ಗೆ ಯಾವ್ದಾಗುತ್ತೆ? ನಾಲ್ಕನೇದಾಗುತ್ತೆ. ಇನ್ನ ಡಿ ಆಬ್ವಿಯಸ್ಲಿ ಒಂದನೇದಾಗುತ್ತೆ. ಹಾಗಾದ್ರೆ 2 3 4 1 ಸರಿಯಾದಂತ ಉತ್ತರ. 2 3 4 1 ಆಪ್ಷನ್ ನಂಬರ್ ಬಿ ಸರಿಯಾದಂತ ಉತ್ತರ. ಓಕೆ, ಈ ತರ ನಿಮಗೆ ಕೇಳೇ ಕೇಳ್ತಾರೆ, ಕಂಪಲ್ಸರಿ ನೆನ್ಪಿಟ್ಕೊಳ್ಳಿ. ದ್ಯೂತ ಪದದ ತದ್ಭವ ರೂಪ ಯಾವುದು? ದ್ಯೂತ ಮೋಜು, ಗೋಜು, ಜೂಜು, ತಾಜಾ ಅಂತ ಇದೆ. ದ್ಯೂತ ಏರ್ಪಡಿಸಿದ್ರು ಅಂತ ಹೇಳ್ತೀವಿ, ಅಂದ್ರೆ ಅದೊಂದು ಆಟ, ಜೂಜಿನ ಆಟ. ಹಾಗಾಗಿ ದ್ಯೂತ ಪದದ ತದ್ಭವ ರೂಪ ಯಾವ್ದಾಗತ್ತೆ? So exactly option number C ಜೂಜು ಸರಿಯಾದಂತ ಉತ್ತರ. ನೆಕ್ಸ್ಟ್, ಕಳವೆ ರಾಜಾನ್ಯ ಶಾಲಾನ್ಯಕ್ಕೆ ಓಗರದುದಕವನೆರೆದವರಾರಯ್ಯ ಈ ಪದ್ಯ ಭಾಗದ ವಚನಕಾರರು ಯಾರು? ಜೇಡರ ದಾಸಿಮಯ್ಯ, ಅಲ್ಲಮ ಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ ಅಂತ ಇದೆ. ಸೊ ನೋಡಿ, ಕಳವೆ, ರಾಜ ಅನ್ನ, ಶಾಲಾನ್ನಕ್ಕೆ ಓಗರದುದಕವನ್ನೆರೆದವರಾರಯ್ಯ, ಇವೆಲ್ಲ ಅನ್ನದ ಒಂದು ಇದು ವೆರೈಟಿಗಳು. ಸೊ ಈ ಒಂದು ವಚನವನ್ನ ಬರೆದಂತಹ ಶ್ರೇಷ್ಠ ಶರಣೆ ಅಂತಂದ್ರೆ ಅವರೇ ಅಕ್ಕ ಮಹಾದೇವಿ ಅಂತ ನಾವು ಗುರುತಿಸ್ತಾ ಇದೀವಿ, ಹೌದಾ? ನೆಕ್ಸ್ಟ್, ಇವರು ಅಂಬಿಕಾ ತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ. ನೋಡಿ, ಅಂಬಿಕಾ ತನಯ ದತ್ತ ಅಂತ ಯಾರಿಗೆ ಒಂದು ಕಾವ್ಯನಾಮ ಇತ್ತು? ದಾರಾ ಬೇಂದ್ರೆ. ಸರಿಯಾದ ಉತ್ತರ ದಾರಾ ಬೇಂದ್ರೆ. So GS Shivarudrappa, Puti Narasimhachar, Vikru Gokak ಇವರೆಲ್ಲರೂ ಕೂಡ ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದಂತ ಸಾಕಷ್ಟು ಛಾಪನ್ನ ಮೂಡಿಸಿದ್ದಾರೆ. ಅಷ್ಟೇ ಅಲ್ಲ, ನೀವು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಕ್ವಶನ್ಸ್ ಅಂಡ್ ಆನ್ಸರ್ಸ್ ಗಳನ್ನು ಕೂಡ ಕಲಿಬೇಕಾಗುತ್ತೆ. ಮುಂದಿನ ತರಗತಿಯಲ್ಲಿ ನಾನು ಅದನ್ನ ತಿಳಿಸ್ಕೊಡ್ತೀನಿ ನಿಮಗೆ.
ಸಕ್ಕದಂ ಪೇಳ್ಕೊಡೆ ನೆರೆ ಸಕ್ಕದಂ ಪೇಳೆ ಶುದ್ಧ ಕನ್ನಡದೋಳ್ ಈ ಒಂದು ಪದ್ಯ ಭಾಗದ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಬಹಳ ಫೇಮಸ್ ಆಗಿರ್ತಕ್ಕಂಥ ಒಂದು ವಾಕ್ಯ ಇದು. ನಯಸೇನ ಕವಿನ ಅಥವಾ ನೇಮಿಚಂದ್ರ, ಆಂಡಯ್ಯ ಕವಿ, ಶ್ರೀ ವಿಜಯ ಅಂತ ಇದೆ. ನೋಡಿ, ಸಕ್ಕದಂ ಪೇಳ್ಕೊಡೆ ನೆರೆ ಸಕ್ಕದಂ ಪೇಳೆ ಶುದ್ಧ ಕನ್ನಡದೋಳ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನಯಸೇನ ಕವಿ ಈ ಒಂದು ಪದ್ಯ ಭಾಗದ ಕರ್ತೃ ಅಂತ ನಾವು ಕರಿತಾ ಇದೀವಿ. ನೆಕ್ಸ್ಟ್, ಈ ಪದವು ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ. ನೋಡಿ, ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಯಾವುದು? ಮಾಲೆಗಾರ, ಶಾಲೆಯವರೆಗೆ, ಅವನಂತೆ, ಚಲುವಿಕೆ ಅಂತ ಇದೆ. ಸೊ ಹಾಗಾದ್ರೆ ತದ್ದಿತಾಂತ ಭಾವನಾಮ ಬೇಕು ನಮಗೆ. ತದ್ದಿತಾಂತ ವಿಶೇಷಣ ಅಲ್ಲ ಅಥವಾ ತದ್ದಿತಾಂತ ವ್ಯಯ ಅಲ್ಲ, ಭಾವನಾಮವನ್ನ ಕೇಳಿರೋದ್ರಿಂದ ಇಲ್ಲಿ ಚಲುವಿಕೆ ಏನಿದೆ ಸರಿಯಾದಂತ ಉತ್ತರ ಆಗತ್ತೆ. ಹೌದಾ? ಇನ್ನ ಮಾಲೆಗಾರ, ಶಾಲೆವರೆಗೆ, ಅವನಂತೆ ಇವೆಲ್ಲ ಯಾವ ತದ್ದಿತಾಂತ ರೂಪಗಳು ಅನ್ನೋದನ್ನ ನನಗೆ ಕಾಮೆಂಟ್ ಅಲ್ಲಿ ತಿಳಿಸಿ. ನೋಡೋಣ ಎಷ್ಟ್ ಜನ ತದ್ದಿತಾಂತ ವ್ಯಯಗಳ ಬಗ್ಗೆ ಓದಿದೀರಾ ಅನ್ನೋದು ಗೊತ್ತಾಗತ್ತೆ. ಎಷ್ಟ್ ಜನ ವಿಡಿಯೋ ಕೊನೆ ತನಕ ನೋಡಿದೀರಾ ಅನ್ನೋದು ಕೂಡ ನನ್ಗೆ ಗೊತ್ತಾಗತ್ತೆ. ಇನ್ನೊಬ್ಬರ ಹೇಳಿಕೆಯನ್ನ ಯಥಾವತ್ತಾಗಿ ಬರೆಯುವಾಗ ಈ ಲೇಖನ ಚಿಹ್ನೆಯನ್ನ ಬರೆಯಬೇಕು. ಇನ್ನೊಬ್ರು ಹೇಳಿಕೆ ಅಂದ್ರೆ ಇನ್ನೊಬ್ರು ಮಾತಾಡ್ತಾ ಇದ್ದಾರೆ ಅಂತಂದಾಗ ಅವ್ರ ಹೇಳಿಕೆಯನ್ನ ನಾವು ಯಾವ ಚಿಹ್ನೆಯ ಮೂಲಕ ಬರಿಬೇಕಾಗತ್ತೆ? ಅಲ್ಪ ವಿರಾಮ, ಸೊ ವಾಕ್ಯ ವೇಷ್ಟನಾ ಚಿಹ್ನೆ, ಉದ್ಧರಣಾ ಚಿಹ್ನೆ, ಆವರಣ ಚಿಹ್ನೆ. ಸೊ ಓಕೆ, ಹಾಗಾದ್ರೆ ಇನ್ನೊಬ್ಬರ ಹೇಳಿಕೆಯನ್ನ ಯಥಾವತ್ತಾಗಿ ಬರೆಯುವಂತಹ ಸಂದರ್ಭದಲ್ಲಿ ಯಾವ ಚಿಹ್ನೆಯನ್ನ ಬಳಸ್ತೀವಿ? ಎಸ್, ನೀವೆಲ್ಲ ಗೆಸ್ ಮಾಡಿದೀರಾ, ಉದ್ಧರಣ ಚಿಹ್ನೆ ಸರಿಯಾದಂತ ಉತ್ತರ. ನೆಕ್ಸ್ಟ್ ನೋಡಿ, ನನಗೆ ಮಾರ್ಗದರ್ಶನ ಮಾಡಿದವರು ಅವರೇ. ಈ ವಾಕ್ಯದಲ್ಲಿರುವಂತ ಅವರೇ ಎಂಬ ಪದ ಈ ಅವ್ಯಯಕ್ಕೆ ಉದಾಹರಣೆ ಆಗಿದೆ. ಹಾಗಾದ್ರೆ ಅವ್ಯಯಗಳ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ ಅಂತ ಅನ್ಕೊಂಡಿದೀನಿ ನಾನು. ಕ್ರಿಯಾರ್ಥಕಾವ್ಯಯ, ಭಾವಸೂಚಕ ವ್ಯಯ, ಅನುಕರಣಾ ವ್ಯಯ, ಅವಧರಣಾರ್ಥಕ ವ್ಯಯ ಅಂತ ಇದೆ. ಹಾಗಾದ್ರೆ ಇಲ್ಲಿ ಏ, ಅವರೇ, ಏಕಾರ ಇದೆ. ಸೊ ಇದನ್ನ ನಾವು ಅವಧರಣಾರ್ಥಕ ವ್ಯಯ ಅಂತೇಳಿ ಗುರುತಿಸಬಹುದು. ಇವೆಲ್ಲದ್ರ ಬಗ್ಗೆ ನೀವು ಲೆಸನ್ ತಗೊಳ್ಳಿ ಅಂತಂದ್ರೆ ನಾನು ಕಮೆಂಟ್ ಅಲ್ಲಿ ಬರ್ಬೇಕು. ಹೆಚ್ಚು ಕಮೆಂಟ್ ಇತ್ತು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ತಗೊಂಡೇ ತಗೊಳ್ತೀನಿ. ಇದು ಕೃದಂತ ನಾಮಕ್ಕೆ ಉದಾಹರಣೆ. ಮಾಟ, ಬರೆದು, ಅಂಜಿಕೆ, ನಡೆಯುವ ಅಂತ ಇದೆ. ಹಾಗಾದ್ರೆ ಈ ಮಾಟ, ಮಾಟ ಅನ್ನೋದೇನಿದೆ, ಬರೆದು ಅನ್ನೋದೇನಿದೆ, ಅಂಜಿಕೆ ಏನಿದೆ, ನಡೆಯುವ ಏನಿದೆ ಹೇಳಿ. ಇಲ್ಲಿ ನೋಡಿ, ನಡೆ, ನಡೆದಕ್ಕೆ ಯವ ಅಥವಾ ಅವ ಸೇರ್ಕೊಂಡು ಏನಾಗಿದೆ, ಕೃದಂತ ನಾಮಗಳು ಆಗಿದೆ. ನಡೆ ಅಂತಕ್ಕಂಥದ್ದು ಕ್ರಿಯಾರೂಪದ ಮೂಲ ರೂಪ ಧಾತು ಅಂತ ಕರಿತಾ ಇದೀವಿ. ನಡೆ ಅನ್ನೋದು ಧಾತು, ಅದಕ್ಕೆ ನಾವು ಅವ ಅಂತಕ್ಕಂಥ ಒಂದು ನಾಮವನ್ನ, ಪ್ರತ್ಯಯವನ್ನ ಸೇರಿಸಿದಾಗ ಅದು ಕೃದಂತ ನಾಮವಾಗತ್ತೆ.
ಆಪ್ಷನ್ ನಂಬರ್ 4 ಸರಿಯಾಗಿದೆ. ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದರ ಪ್ರತಿಬಿಂಬ ಮತ್ತೊಂದರಂತೆ ಎಂದು ತೋರಿದರೆ ಅದನ್ನ ನಾವು ಈ ಅಲಂಕಾರ ಅಂತ ಹೇಳಿ ಕರಿತೀವಿ. ನೋಡಿ, ಎರಡು ಬೇರೆ ಬೇರೆ ವಾಕ್ಯಗಳು, ಇಲ್ಲೇ ಬೇರೆ ವಾಕ್ಯ, ಕೆಳಗ್ ಬೇರೆ ವಾಕ್ಯ ಇರುತ್ತೆ. ಅರ್ಥ ಸಾದೃಶ್ಯದಿಂದ ಒಂದರ ಪ್ರತಿಬಿಂಬ ಮತ್ತೊಂದರಂತೆ ಅಂತೆ. ಸೊ ಹಾಗಾಗಿ ಈ ರೀತಿ ತೋರಿಸಿದ್ರೆ ನಮ್ಗೆ ಅದು ಯಾವ ಅಲಂಕಾರ ಅಂತ ಕರಿತಾ ಇದೀವಿ. ನೋಡಿ, ಉತ್ಪ್ರೇಕ್ಷ ಅಲಂಕಾರ, ಉಪಮಾ ಅಲಂಕಾರ, ದೃಷ್ಟಾಂತರ ಅಲಂಕಾರ, ರೂಪಕ ಅಲಂಕಾರ ಅಂತ ಇದೆ. ಸೊ ಎಕ್ಸಾಕ್ಟ್ಲಿ ಬಹಳಷ್ಟು ಜನ ನೀವು ಗೆಸ್ ಮಾಡಿರ್ತೀರಾ ಅಂತ ಅನ್ಕೊಂಡಿದೀನಿ. ಇದು ಸರಿಯಾದ ಉತ್ತರ ಉಪಮಾ ಅಲಂಕಾರ, ಸಿಮಿಲಿ ಅಂತ ನಾವು ಇಂಗ್ಲಿಷ್ ನಲ್ಲಿ ಕರಿತೀವಿ. ಸೊ ಆಸ್ ಲೈಕ್ ಅನ್ನ ಯೂಸ್ ಮಾಡ್ತೀವಲ್ಲಿ. ಇಲ್ಲಿ ಅಂತೆ, ಸಾಧಾರಣ ಧರ್ಮ ಇರುತ್ತೆ, ಉಪಮೇಯ ಇರುತ್ತೆ, ಉಪಮಾನ ಇರುತ್ತೆ. ಸೊ ಇವೆಲ್ಲವನ್ನ ಸೇರ್ಕೊಂಡಂತೆ ಇದನ್ನ ಉಪಮಾಲಂಕಾರ ಅಂತ ಕರಿತಾ ಇದೀವಿ. ಮಾತ್ರಾಗಣದಲ್ಲಿ 4 ಪಾದಗಳುಳ್ಳಂತಹ ಪದ್ಯವನ್ನ ನಾವ್ ಏನಂತ ಕರಿತಾ ಇದೀವಿ? ವೃತ್ತ ಅಂತ ಕರಿತೀವ, ಸಾಂಗತ್ಯ ಅಂತ ಕರಿತೀವ, ಅಥವಾ ರಗಳೆ, ಕಂದ ಪದ್ಯ ಅಂತ ಕರಿತೀವ. ನೆನ್ಪಿಟ್ಕೊಳ್ಳಿ, 4 ಪಾದಗಳು, ಒಂದ್ ಪಾದ, ಎರಡ್ ಪಾದ, ಮೂರ್ ಪಾದ, 4 ಪಾದ. ಸೊ ಈ 4 ಪಾದಗಳು ಇದ್ವು ಅಂತಂದ್ರೆ ಇದುಗಳನ್ನ ನಾವು ಕಂದ ಪದ್ಯ, ಕಂದ ಪದ್ಯಗಳು ಅಂತೇಳಿ ಕರಿತಾ ಇದೀವಿ. ಸೊ 14 ಸಾಲುಗಳಿದ್ರೆ ಅವುಗಳನ್ನ ಸುನೀತ ಅಂತೇಳಿ ನಾವು ಕರಿತಾ ಇದೀವಿ. ಹಂಗೆ ನಾವು ಇಂಗ್ಲಿಷ್ ನಲ್ಲೂ ಕೂಡ ಕೆಲವೊಂದಿದಾವೆ. ಸೊ ಅದೇ ತರನೇ ಕನ್ನಡದಲ್ಲೂ ಕೂಡ ನೀವು ಕಲಿಬೇಕಾಗತ್ತೆ. ಸಮಂತು ಪದದ ಹೊಸಗನ್ನಡ ರೂಪ ಯಾವುದು? ಬರುವುದು, ಚೆನ್ನಾಗಿ, ಶ್ರೇಷ್ಠ, ಇಂದ್ರ ಅಂತ ಇದೆ. ಹಾಗಾದ್ರೆ ಸಮಂತು ಪದದ ಹೊಸಗನ್ನಡ ಪದ ಯಾವುದು ಅಂತ ಅಂದಾಗ ಆಪ್ಷನ್ ನಂಬರ್ ಬಿ ಸರಿಯಾದಂತಹ ಉತ್ತರ. ಹಾಗೆ ನೆಕ್ಸ್ಟ್ ಕ್ವೆಶನ್ ಹೀಗಿದೆ, ಇವರು ವಿಕ್ರಮಾರ್ಜುನ ವಿಜಯಂ ಕೃತಿಯ ಕರ್ತೃವಾಗಿದ್ದಾರೆ. ಹಾಗಾದ್ರೆ ವಿಕ್ರಮಾರ್ಜುನ ವಿಜಯ ಎಂಬ ಕೃತಿಯನ್ನ ರಚನೆ ಮಾಡಿದವರು ಯಾರು? ರನ್ನ, ಪೊನ್ನ, ಜನ್ನ, ಪಂಪ ಅಂತ ಇದೆ. ಎಸ್, ಹಾಗಾದ್ರೆ ವಿಕ್ರಮಾರ್ಜುನ ವಿಜಯಂ ಎಂಬ ಕೃತಿಯನ್ನ ರಚನೆ ಮಾಡಿದವರು ಯಾರು? ಪಂಪನ ವಿಕ್ರಮಾರ್ಜುನ ವಿಜಯ ಅಂತ ಕರಿತೀವಿ. ಡೈರೆಕ್ಟ್ ಆಗಿ ಹೇಳ್ಬಿಡ್ಬೋದು, ಯಾಕೆ ಅಂತಂದ್ರೆ ವಿಕ್ರಮಾರ್ಜುನ ವಿಜಯಂ ಹೆಸರಿನ ಹಿಂದೆ ಇರ್ತಕ್ಕಂಥದ್ದೇ ಪಂಪ ಅಲ್ವಾ? ಸೊ ಬೇಗನೆ ನಾವು ಹಿಡಿದ್ಬಿಡ್ಬೋದು. ಎಕ್ಸಾಕ್ಟ್ಲಿ ನಿಮ್ಮ ಉತ್ತರ ಸರಿಯಾಗಿದೆ ಅಂತ ಭಾವಿಸೋಣ. ನೆಕ್ಸ್ಟ್, ಷಟ್ಪದಿ ಬ್ರಹ್ಮ ಎಂದು ಪ್ರಸಿದ್ಧರಾಗಿರ್ತಕ್ಕಂಥ ಕವಿ ಯಾರು? ನೋಡಿ, ಷಟ್ಪದಿ ಬ್ರಹ್ಮ ಅಂತ ಯಾವ ಕವಿಯ ಹೆಸರನ್ನ ಕರಿತಾ ಇದ್ದೀವಿ? ರಾಘವಾಂಕ, ಜನ್ನ, ಸೊನ್ನ, ಹಾಗೆ ಸಾರಿ ಸೊನ್ನ ಅಲ್ಲ ಜೊನ್ನ ಅದು, ಅಥವಾ ಜನ್ನ ಕವಿ, ರನ್ನ ಕವಿ, ಆಂಡಯ ಕವಿ ಅಂತ ಇದೆ.
ಸರಿಯಾದ ಉತ್ತರ ಏನ್ ಬರುತ್ತೆ? ಷಟ್ಪದಿಗಳ ಬ್ರಹ್ಮ. ಅಂದ್ರೆ ಹೆಚ್ಚು ಷಟ್ಪದಿ ಗ್ರಂಥಗಳನ್ನ, ಸಾರಿ, ಷಟ್ಪದಿ ಪದ್ಯಗಳನ್ನ ರಚನೆ ಮಾಡಿದಂತವ್ರೆ ರಾಘವಾಂಕ ಅಂತೇಳಿ ಗುರುತಿಸ್ತಾ ಇದ್ದೀವಿ. ಎಸ್, ಇಲ್ಲಿವರೆಗೂ ಕೂಡ ಸುಮಾರು ಕ್ವಶನ್ ಅಂಡ್ ಆನ್ಸರ್ಸ್, ಸುಮಾರು ಒಂದು 25 top 25 questions ಗಳನ್ನ ನಾನು ನಿಮ್ಗೋಸ್ಕರ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋ ಪ್ರಯತ್ನ ಮಾಡಿ, ಜೊತೆಗೆ ಕಾಮೆಂಟ್ ಕೂಡ ಹಾಕಿ ಈ ತರ ವಿಡಿಯೋಸ್ಗಳು ಬೇಕು ಅನ್ನೋದಾದ್ರೆ. ಮತ್ತೆ ಮುಂದಿನ ತರಗತಿಯಲ್ಲಿ ಹೆಚ್ಚೆಚ್ಚು ವಿಡಿಯೋಸ್ಗಳನ್ನ ತರೋ ಪ್ರಯತ್ನ ಮಾಡ್ತೀವಿ. ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ, ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂಗೆ, ಆಮೇಲೆ ಕೆಲವೊಂದು ಶಾಸನಗಳು, ಕೆಲವೊಂದು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ತಿದ್ದುಪಡಿಗಳಾಗಿರ್ಬೋದು, ಈ ತರ ನಿಮ್ಗೆ ಸಾಕಷ್ಟು ವಿಡಿಯೋಸ್ಗಳನ್ನ ಕೊಡೋ ಪ್ರಯತ್ನ ಮಾಡ್ತೀವಿ. Thank you so much and take care. Bye bye.